ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. ಸದ್ಯ ಧರ್ಮಸ್ಥಳದ ಬಳಿಕ ದಕ್ಷಿಣ ಭಾರತದ ಮತ್ತೊಂದು ಪ್ರಖ್ಯಾತ ಧಾರ್ಮಿಕ ಕೇಂದ್ರ ಈಗ ಸುದ್ದಿಯಲ್ಲಿದೆ. ಧರ್ಮಸ್ಥಳ ಅಸಹಜ ಸಾವುಗಳ ಕಾರಣಕ್ಕೆ ಸುದ್ದಿಯಲ್ಲಿದ್ದರೆ, ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಮಾಲೆ ಧರಿಸಿ ವ್ರತ ಕೈಗೊಂಡು ಹೋಗುವ ಶಬರಿಮಲೆ ಈಗ ಚಿನ್ನದ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಸುದ್ದಿಯಲ್ಲಿದೆ. ಇದೇ ನವೆಂಬರ್ 16ರಿಂದ ಕಾರ್ತೀಕ ಮಾಸದ ಮಂಡಲ ಪೂಜೆ ಶಬರಿಮಲೆಯಲ್ಲಿ ಆರಂಭವಾಗಲಿದೆ. ಈ ವೇಳೆ ಕೋಟ್ಯಾಂತರ ಜನ ಭಕ್ತರು ಶಬರಿಮಲೆಗೆ ಹೋಗಿ ಶ್ರೀ ಅಯ್ಯಪ್ಪನ ದರ್ಶನವನ್ನು ಪಡೆದುಕೊಳ್ತಾರೆ. ಇಂಥ ಸಂದರ್ಭದಲ್ಲಿ ಈಗ ಶಬರಿಮಲೆ ಚಿನ್ನದ ಕಳ್ಳತನಕ್ಕೆ ಸುದ್ದಿಯಾಗ್ತಾ ಇದೆ. ಹಾಗಾದರೆ ಇಲ್ಲಿ ನಡೆದ ಕಳ್ಳತನ ಏನು, ಇದು ಹೇಗೆ ಬೆಳಕಿಗೆ ಬರೋದಕ್ಕೆ ಶುರುವಾಯಿತು, ಇದನ್ನು ಮಾಡಿದವರು ಯಾರು, ಸದ್ಯ ತನಿಖೆ ಹೇಗೆ ನಡೆಯುತ್ತಿದೆ, ಎಲ್ಲವನ್ನೂ ಹೇಳ್ತೀವಿ. ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ಶಬರಿಮಲೆ ಪಶ್ಚಿಮ ಘಟ್ಟಗಳ ಪೆರಿಯಾರ್ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶ, ಕೇರಳದ ಪತ್ತನಂತಿಟ್ಟು ಜಿಲ್ಲೆಯಲ್ಲಿ ಬರ್ತಕ್ಕಂಥ ದಕ್ಷಿಣ ಭಾರತದ ಪ್ರಖ್ಯಾತ ಧಾರ್ಮಿಕ ಕೇಂದ್ರ. ಹರಿಹರ ಪುತ್ರನಾದಂಥ ಶ್ರೀ ಅಯ್ಯಪ್ಪ ಇಲ್ಲಿ ನೆಲೆಸಿದ್ದಾನೆ. ಕಲಿಯುಗದ ದೇವರು ಅಂತೇಳಿ ಅಯ್ಯಪ್ಪನನ್ನು ಕರೆಯಲಾಗುತ್ತೆ. ಇಲ್ಲಿಗೆ ಪ್ರತಿ ವರ್ಷ ಏನು ಈ ಒಂದು ನವೆಂಬರ್ನಲ್ಲಿ ಆರಂಭವಾಗುವಂಥ ಮಂಡಲ ಪೂಜೆ, ಕಾರ್ತಿಕ ಮಾಸದಲ್ಲಿ ಆರಂಭವಾಗುವಂಥ ಮಂಡಲ ಪೂಜೆ ವೇಳೆಯಲ್ಲಿ ಜಗತ್ತಿನ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಹೋಗಿ ಶ್ರೀ ಅಯ್ಯಪ್ಪನ ದರ್ಶನವನ್ನು ಪಡೆದುಕೊಳ್ತಾರೆ. ಇದಕ್ಕಾಗಿ ಅವರು ಒಂದು ಮಂಡಲಗಳ ಕಾಲ ಮಾಲೆಯನ್ನು ಧರಿಸಿ ವ್ರತವನ್ನು ಕೈಗೊಂಡು ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳುವಂಥದ್ದು. ಆದರೆ ಇಷ್ಟು ಧಾರ್ಮಿಕವಾಗಿ ಚಾಲ್ತಿಯಲ್ಲಿರ್ತಕ್ಕಂಥ ಶಬರಿಮಲೆ ಈಗ ಸುದ್ದಿ ಆಗ್ತಾ ಇರೋದು ಮಾತ್ರ ಅಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಈ ಹಿಂದೆ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಅಲ್ಲಿಯ ಚಿನ್ನದ ಲೇಪನವನ್ನು ಕಳ್ಳತನ ಮಾಡಿದ್ದಾನೆ. ಅದನ್ನು ರಿಪೇರಿ ಮಾಡಿಸುವ ನೆಪದಲ್ಲಿ ಅಲ್ಲಿ ಚಿನ್ನದ ಕಳ್ಳತನ ಆಗಿದೆ ಅನ್ನೋ ಕಾರಣಕ್ಕೆ ಈಗ ಶಬರಿಮಲೆ ಸಾಕಷ್ಟು ಸುದ್ದಿಯಲ್ಲಿದೆ. ಅಸಲಿಗೆ ಈ ಸುದ್ದಿ ಬೆಳಕಿಗೆ ಹೇಗೆ ಬಂತು ಅಂತ ನೋಡೋಕ್ಕೆ ನಾವು ಹೋದರೆ, ಏನು ಧರ್ಮಸ್ಥಳ ಪ್ರಕರಣದ ಅಸಹಜ ಸಾವುಗಳ ಬಗ್ಗೆ ನಿರಂತರವಾಗಿ ಮಾಧ್ಯಮಗಳು ವರದಿಯನ್ನು ಮಾಡ್ತಾ ಇದ್ವು. ನಂತರ SITಯ ರಚನೆ ಆಯಿತು. ಇದೇ ರೀತಿ 2019ರಲ್ಲಿ ಏನು ಶಬರಿಮಲೆಯಲ್ಲಿದ್ದಂಥ ಚಿನ್ನದ ಲೇಪಿತ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ರಿಪೇರಿಗೆ ಹೋಗಲಾಗಿತ್ತು. ನಂತರ ಅಲ್ಲಿಗೆ ಬಂದಾಗ ಅದರಲ್ಲಿ ಚಿನ್ನ ಕಳ್ಳತನ ಆಗಿದೆ ಅಂತೇಳಿ ಅಲ್ಲಿಯ ಕೆಲ ಮಾಧ್ಯಮಗಳು ನಿರಂತರವಾಗಿ ವರದಿಯನ್ನು ಮಾಡ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ TBD Travancore Devaswom ಮಂಡಳಿ ಏನಿದೆ, ಇದು ಒಂದು ವಿಚಕ್ಷಣ ದಳವನ್ನು ನೇಮಿಸಿ ಅಲ್ಲಿ ಚಿನ್ನ ಸರಿಯಾಗಿ ಇದೆಯಾ ಅಥವಾ ಚಿನ್ನ ಏನಾದರೂ ಕಳ್ಳತನ ಆಗಿದೆಯಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡೋದಕ್ಕೆ ಸೂಚಿಸುತ್ತೆ. ಈ ಒಂದು ವಿಚಕ್ಷಣ ದಳ ಪರಿಶೀಲನೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಅಲ್ಲಿ ಚಿನ್ನ ಕಳ್ಳತನ ಆಗಿರ್ತಕ್ಕಂಥದ್ದು ಬಹಿರಂಗ ಆಗುತ್ತೆ. ಆಗ ಈ ವಿಚಾರ ಮತ್ತಷ್ಟು ಸ್ಫೋಟಕತೆಯನ್ನು ಪಡೆದುಕೊಳ್ಳುತ್ತೆ, ಮತ್ತಷ್ಟು ಚರ್ಚೆಗೆ ಗ್ರಾಸ ಆಗುತ್ತೆ. ಕೇರಳದ BJP ನಾಯಕರು ಈ ಬಗ್ಗೆ ಸಾಕಷ್ಟು ಹೋರಾಟವನ್ನು ಮಾಡ್ತಾರೆ. ಈ ಒಂದು ಪ್ರಕರಣ ಕೇರಳದ ಹೈಕೋರ್ಟ್ ಮಟ್ಟಕ್ಕೆ ಹೋಗುತ್ತೆ, ಹೈಕೋರ್ಟ್ ಮೆಟ್ಟಿಲನ್ನು ಏರುತ್ತೆ. ಹೈಕೋರ್ಟ್ ಇದರ ಬಗ್ಗೆ ಒಂದು ವಿಚಾರಣೆಯನ್ನು ನಡೆಸಿ ಕೂಡಲೇ ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಜೊತೆಗೆ ಈ ಒಂದು ವಿಚಾರಣೆಯನ್ನು ನಡೆಸೋದಕ್ಕೆ SITಯನ್ನು ರಚನೆ ಮಾಡಬೇಕು ಅಂತೇಳಿ ಅಲ್ಲಿಯ ಸರ್ಕಾರಕ್ಕೆ ಸೂಚನೆಯನ್ನು ಕೊಡ್ತಾರೆ. ಅದರಂತೆ ಈಗ SIT ಕೂಡ ರಚನೆ ಆಗಿದೆ. ಅಲ್ಲದೆ ಹೈಕೋರ್ಟ್ ಸೂಚನೆಯಂತೆ 2 ಪ್ರತ್ಯೇಕ FIRಗಳನ್ನು ದಾಖಲಿಸ್ಕೊಂಡಿರ್ತಕ್ಕಂಥ SIT ತಂಡ ತನಿಖೆಯನ್ನು ತೀವ್ರಗೊಳಿಸಿರ್ತಕ್ಕಂಥದ್ದು. ಇನ್ನು ಶಬರಿಮಲೆಗೆ ಈ ಚಿನ್ನದ ಲೇಪನವನ್ನು ಯಾರು ಮಾಡಿಸಿದ್ರು, ಹೇಗೆ ಬಂತು ಅಲ್ಲಿಗೆ ಚಿನ್ನ ಅಂತ ನೋಡಿದ್ರೆ, ಇದನ್ನು ಮಾಡಿಸಿದ್ದು ಏನು ಸದ್ಯ ಆರ್ಥಿಕ ಅಪರಾಧಗಳನ್ನು ಎಸಗಿ ದೇಶವನ್ನು ಬಿಟ್ಟೋಗಿ ಲಂಡನ್ನಲ್ಲಿ ನೆಲೆಸಿದ್ದಾರೆ ಆರ್ಥಿಕ ಅಪರಾಧಿ ಅಂತೇಳಿ ಗುರುತಿಸ್ಕೊಳ್ಳುವಂಥ ಕನ್ನಡಿಗ ವಿಜಯ್ ಮಲ್ಯ ಈ ಒಂದು ಶಬರಿಮಲೆಯ ಗರ್ಭಗುಡಿಗೆ ಚಿನ್ನದ ಲೇಪನವನ್ನು ಮಾಡಿಸ್ತಾರೆ. 1999ರಲ್ಲಿ ಬರೋಬ್ಬರಿ 30 kg ಚಿನ್ನವನ್ನು ಬಳಸಿ ಈ ಒಂದು ಕಾಪರ್ ಮತ್ತು ಚಿನ್ನವನ್ನು ಬಳಸಿಕೊಂಡು ಸಂಪೂರ್ಣ ಗರ್ಭಗುಡಿಗೆ ಚಿನ್ನದ ಲೇಪನವನ್ನು ಮಾಡಿಸುವಂಥದ್ದು. ಈಗ ಏನು 4 kgಯಷ್ಟು ಚಿನ್ನ ಕಳ್ಳತನ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಕಳ್ಳತನ ಆಗುವಂಥದ್ದು ಕೂಡ ಈ ಒಂದು ವಿಜಯ್ ಮಲ್ಯ ಏನು ಸ್ಪಾನ್ಸರ್ ಮಾಡಿದ್ರು 30 kgಯಷ್ಟು ಚಿನ್ನದ ಲೇಪನವನ್ನು ಮಾಡಿಸೋದಕ್ಕೆ ಗರ್ಭಗುಡಿಗೆ, ಅದರ ಭಾಗವಾಗಿ ಈ ಒಂದು ಚಿನ್ನದ ಕಳ್ಳತನ ಆಗಿದೆ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಅಸಲಿಗೆ ಈ ವಿಚಾರ ಆರಂಭ ಆಗೋದು 2019ರಲ್ಲಿ. ಉನ್ನಿಕೃಷ್ಣನ್ ಪೊಟ್ಟಿ ಎಂಬಾತ ಆಗ ಅಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಅಧಿಕಾರಿ ಆಗಿರ್ತಾನೆ. ಈತ ಒಂದು ಅರ್ಜಿಯನ್ನು ಹಾಕ್ತಾನೆ. ಏನು ಈ ಒಂದು ಅಯ್ಯಪ್ಪ ಸ್ವಾಮಿಯ ಗರ್ಭಗುಡಿ ಇದೆ, ಗರ್ಭಗುಡಿಯಲ್ಲಿರ್ತಕ್ಕ ಮುಂಭಾಗದಲ್ಲಿರ್ತಕ್ಕಂಥ ದ್ವಾರಪಾಲಕ ವಿಗ್ರಹಗಳಿದ್ದಾವೆ, ಇವುಗಳ ಮೇಲೆ ಆಗಿರ್ತಕ್ಕಂಥ ಚಿನ್ನದ ಲೇಪನ ಏನಿದೆ ಇದನ್ನು ರಿಪೇರಿ ಮಾಡಿಸ್ಬೇಕು ಅಂತಂತೇಳಿ TBDಗೆ ಒಂದು ಅರ್ಜಿಯನ್ನು ಹಾಕ್ತಾರೆ. ಆ ಅರ್ಜಿಯನ್ನು ಮನ್ನಣೆ ಮಾಡಿ ಇವರಿಗೆ ರಿಪೇರಿ ಮಾಡಿಸೋದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಹೀಗೆ ಒಟ್ಟಾರೆ ಈ ಚಿನ್ನದ ಲೇಪನವನ್ನು ತೆಗೆದುಕೊಂಡು ಹೋಗುವಂಥ ಉನ್ನಿಕೃಷ್ಣನ್ ಪೊಟ್ಟಿ ನಂತರ ಇದನ್ನು ತಮಿಳುನಾಡಿನ ಸಂಸ್ಥೆಯೊಂದರ ಮುಖಾಂತರ ರಿಪೇರಿ ಮಾಡಿಸಿ ಮತ್ತೆ ಚಿನ್ನದ ಲೇಪನವನ್ನು ಯಥಾ ಪ್ರಕಾರ ಯಾವ ರೀತಿ ಇತ್ತು ಅಲ್ಲಿ ಹಾಕುವಂಥದ್ದು. ಆದರೆ ಈಗ ಕೇಳಿ ಬರ್ತಾ ಇರ್ತಕ್ಕಂಥ ಆರೋಪ ಏನಂತಂದರೆ, 2019ರಲ್ಲಿ ಉನ್ನಿಕೃಷ್ಣನ್ ಪೊಟ್ಟಿ ಏನು ಒಂದು ರಿಪೇರಿಗೆ ಅಂತೇಳಿ ಚಿನ್ನದ ಲೇಪನವನ್ನು ತೆಗೆದುಕೊಂಡು ಹೋದರು, ಈ ವೇಳೆಯಲ್ಲಿ ಚಿನ್ನವನ್ನು ಸರಿಯಾದ ಪ್ರಮಾಣದಲ್ಲಿ ವಾಪಸ್ ತಂದಿಲ್ಲ, ಸುಮಾರು 4 kgಯಷ್ಟು ಚಿನ್ನವನ್ನು ಕಳ್ಳತನ ಮಾಡಲಾಗಿದೆ ಅಂತೇಳಿ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದರ ಭಾಗವಾಗಿ ಈಗ SIT ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಅಲ್ಲದೆ ಉನ್ನಿಕೃಷ್ಣನ್ ಪೊಟ್ಟಿಯನ್ನು SIT ಈಗಾಗಲೇ ಬಂಧಿಸಿ ಇದೇ ಒಂದು ಅಕ್ಟೋಬರ್ 30ರವರೆಗೂ ತನ್ನ ಕಸ್ಟಡಿಗೆ ಕರೆದುಕೊಂಡಿರ್ತಕ್ಕಂಥದ್ದು ಒಂದು ಬೆಳವಣಿಗೆ. ಆದರೆ ಮತ್ತಷ್ಟು ಸ್ಫೋಟಕ ವಿಚಾರಗಳು ಈ ಒಂದು ವಿಚಾರಣೆಗೆ ಸಂಬಂಧಿಸಿದಂತೆ SIT ತನಿಖೆಯಲ್ಲಿ ಬಯಲಾಗ್ತಾ ಇರ್ತಕ್ಕಂಥದ್ದು. ಅದೇನಂತಂದರೆ, ಈ ಉನ್ನಿಕೃಷ್ಣನ್ ಪೊಟ್ಟಿ ನಂತರ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಹೊರಗಡೆ ಬರ್ತಾನೆ. ಈತ ಬೆಂಗಳೂರು ಮೂಲದ ಕೆಲ ಉದ್ಯಮಿಗಳಿಗೆ ಈ ಒಂದು ಚಿನ್ನವನ್ನು ತಲುಪಿಸಿದ್ದ, ಅದರಲ್ಲೂ ಬಳ್ಳಾರಿಯಲ್ಲಿ ಚಿನ್ನವನ್ನು ಮಾರಾಟ ಮಾಡಿದ್ದ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಆ ಮುಖಾಂತರ ಕರ್ನಾಟಕಕ್ಕೆ ಈ ಒಂದು ಪ್ರಕರಣದ ವ್ಯಾಪ್ತಿ ಆವರಿಸ್ಕೊಂಡಿರ್ತಕ್ಕಂಥದ್ದು. ಕೇವಲ ಕರ್ನಾಟಕಕ್ಕೆ ತಂದು ಮಾರಾಟ ಮಾತ್ರ ಮಾಡಿರೋದಲ್ಲ, ಬೆಂಗಳೂರಿನ 3 ವ್ಯಕ್ತಿಗಳು ಈ ಒಂದು ಉನ್ನಿಕೃಷ್ಣನ್ ಪಟ್ಟಿ ಜೊತೆ ಸೇರ್ಕೊಂಡಿದ್ರು ಅನ್ನೋ ಮಾಹಿತಿಗಳು ಕೂಡ SITಯಿಂದ ಹೊರಗೆ ಬರ್ತಾ ಇರ್ತಕ್ಕಂಥದ್ದು.
ಜೊತೆಗೆ SIT ಅಧಿಕಾರಿಗಳು ಮತ್ತಷ್ಟು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ. ಏನಂತಂದರೆ, ಈ ಉನ್ನಿಕೃಷ್ಣನ್ ಪೊಟ್ಟಿ ಚಿನ್ನವನ್ನು ತೆಗೆದುಕೊಂಡು ಹೋಗಿ ಇದು ದೇವಸ್ಥಾನದ ಚಿನ್ನ, ಇದನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಸಾಕಷ್ಟು ಒಳ್ಳೆಯದಾಗುತ್ತೆ ಅಂತೇಳಿ ಚಿನ್ನದ ಬೆಲೆ ಏನಿರುತ್ತೆ ಅದಕ್ಕಿಂತ ದುಪ್ಪಟ್ಟು ಬೆಲೆಗೆ ಈ ಒಂದು ಚಿನ್ನವನ್ನು ಮಾರಾಟ ಮಾಡಿರೋ ಸಾಧ್ಯತೆ ಇದೆ ಅಂತೇಳಿ SIT ಅಧಿಕಾರಿಗಳು ಶಂಕೆಯನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಸೇಮ್ ಕೆಲವು ಫ್ರಾಡ್ಗಳು ಏನು ಮಾಡ್ತಾರೆ, ನಿಮಗೆ ಈ ಹಿಂದೆ ನಾವು ಸಾಕಷ್ಟು ಫ್ರಾಡ್ ಘಟನೆಗಳಲ್ಲಿ ನೋಡಿರ್ತೀವಿ. ಈ ಒಂದು ಚೆಂಬನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ಅದೃಷ್ಟ ಬರುತ್ತೆ ಅಂತ ಹೇಳೋದಿರ್ಬೋದು, ಅಥವಾ ಇನ್ಯಾವುದೋ ವಸ್ತುವನ್ನು ಇನ್ಯಾವುದೋ ಪ್ರಾಣಿಯನ್ನು ತಂದುಕೊಟ್ಟು ಇದನ್ನು ಮನೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ಆರೋಗ್ಯ ವೃದ್ಧಿಸುತ್ತೆ, ಐಶ್ವರ್ಯ ಬರುತ್ತೆ ಅಂತೇಳಿ ನಂಬಿಸುವಂಥ ಫ್ರಾಡ್ ಪ್ರಕರಣಗಳನ್ನು ನೋಡಿದಿರಿ. ಅದೇ ರೀತಿ ಇದು ದೇವಸ್ಥಾನದ ಚಿನ್ನದ ಲೇಪನ ಅಂತಂತೇಳಿ ಸಾಕಷ್ಟು ಜನರಿಗೆ ಹೇಳಿ ಇದನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಒಳ್ಳೆಯದಾಗುತ್ತೆ, ಈ ರೀತಿಯಾಗಿ ಈ ಒಂದು ಉನ್ನಿಕೃಷ್ಣನ್ ಪೊಟ್ಟಿ ಸಾಕಷ್ಟು ಜನರಿಗೆ ಈ ಒಂದು ಚಿನ್ನವನ್ನು ಮಾರಾಟ ಮಾಡಿದ್ದಾನೆ ಅನ್ನೋ ಶಂಕೆ ಈಗ SITಯಿಂದ ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು. ಇದು ಒಂದು ಕಡೆ ಬೆಳವಣಿಗೆ ಆದರೆ, ಮತ್ತೊಂದು ಬೆಳವಣಿಗೆಯಲ್ಲಿ ಏನು 2019ರಲ್ಲಿ ರಿಪೇರಿಗೆ ಅಂತೇಳಿ ತೆಗೆದುಕೊಂಡು ಹೋದಂಥ ಚಿನ್ನವನ್ನು ಮತ್ತೆ ರಿಟರ್ನ್ ಮಾಡಿದಂಥ ಸಂದರ್ಭದಲ್ಲಿ ಯಾಕೆ ಪರಿಶೀಲನೆ ಮಾಡಲಿಲ್ವ, ತೆಗೆದುಕೊಂಡೋದಷ್ಟು ಚಿನ್ನವು ವಾಪಸ್ ಬಂದಿದೆಯಾ ಅನ್ನೋದ್ರ ಬಗ್ಗೆ ಅಲ್ಲಿಯ ಒಂದು TBD ಏನು ದೇವಸ್ಥಾನದ ಆಡಳಿತ ಮಂಡಳಿ ಇದೆ ಅದು ಪರಿಶೀಲನೆ ಮಾಡಲಿಲ್ವಾ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಈಗ SIT ಮುಂದೆ ಇರತಕ್ಕಂಥದ್ದು. ಈ ನಿಟ್ಟಿನಲ್ಲೇ SIT ಅಧಿಕಾರಿಗಳು ಎರಡು ಪ್ರತ್ಯೇಕ FIRಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು. ಒಂದು, ಈ ಒಂದು ಉನ್ನಿಕೃಷ್ಣನ್ ಪೊಟ್ಟಿ ಯಾವ ರೀತಿ ಚಿನ್ನವನ್ನು ತೆಗೆದುಕೊಂಡೋಗಿ ಯಾರ್ಯಾರಿಗೆ ಮಾರಾಟ ಮಾಡಿದ್ದಾನೆ, ಎಲ್ಲಿ ಮಾರಾಟ ಮಾಡಿದ್ದಾನೆ ಮತ್ತು ಎಷ್ಟು ದುಡ್ಡಿಗೆ ಮಾರಾಟ ಮಾಡಿದ್ದಾನೆ, ಆತನ ಜೊತೆ ಯಾರೆಲ್ಲ ಇದ್ದರು ಅನ್ನೋದ್ರ ಬಗ್ಗೆ ಪರಿಶೀಲನೆ ಆಗ್ತಾ ಇದ್ದರೆ, ಈತ ಚಿನ್ನವನ್ನು ರಿಟರ್ನ್ ರಿಪೇರಿ ಮಾಡಿಸಿ ತೆಗೆದುಕೊಂಡು ಹೋಗೋದಂಥ ಸಂದರ್ಭದಲ್ಲಿ ಅಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಯಾರಿದ್ರು, ಸದಸ್ಯರುಗಳು ಯಾರಿದ್ರು, ಈ ಒಂದು ಚಿನ್ನದ ಲೆಕ್ಕಾಚಾರಗಳನ್ನು ನಿರ್ವಹಣೆ ಮಾಡ್ತಾ ಇದ್ದವರು ಯಾರು, ಇವರೆಲ್ಲರ ವಿರುದ್ಧವೂ FIR ದಾಖಲಾಗಿರ್ತಕ್ಕಂಥದ್ದು. ಹೀಗಾಗಿ ಅವರ ಪಾತ್ರ ಇಲ್ಲದೆ ಈತ ಒಬ್ಬನೇ ಈ ರೀತಿಯಾಗಿ ಚಿನ್ನವನ್ನು ಕದಿಯೋದಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ SIT ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಒಂದು ಕಡೆ ಇದೇ ನವೆಂಬರ್ 16ರಿಂದ ಸಂಜೆ 5ವರೆಗೆ ಮಂಡಲ ಪೂಜೆ ಶಬರಿಮಲೆಯಲ್ಲಿ ಆರಂಭ ಆಗುತ್ತೆ. ಶಬರಿಮಲೆಯಲ್ಲಿ ಮಂಡಲ ಪೂಜೆ ಆರಂಭ ಆಯಿತು ಅಂತಂದರೆ ಕೇರಳದ ಈ ಒಂದು ಪತ್ತನಂತಿಟ್ಟು ಜಿಲ್ಲೆಯಲ್ಲಿರ್ತಕ್ಕಂಥ ಶಬರಿಮಲೆಗೆ ಲಕ್ಷಾಂತರ ಭಕ್ತರು ದೇಶದ ಮೂಲೆ ಮೂಲೆಗಳಿಂದ ಹೋಗ್ತಾರೆ, ದರ್ಶನಕ್ಕೆ ಕಾಯ್ತಾ ಇರ್ತಾರೆ. ಈಗಾಗಲೇ ಸಾಕಷ್ಟು ಭಾಗಗಳಲ್ಲಿ ಮಾಲೆಯನ್ನು ಹಾಕಿ ವ್ರತವನ್ನು ಆಚರಿಸೋದಕ್ಕೆ ಅಯ್ಯಪ್ಪನ ಭಕ್ತರು ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಕೆಲವು ಕಡೆ ಮಾಲೆಗಳನ್ನು ಧರಿಸಿ ವ್ರತ ಈಗಾಗಲೇ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ದಕ್ಷಿಣ ಭಾರತದ ಒಂದು ಪ್ರಖ್ಯಾತ ಧಾರ್ಮಿಕ ಕೇಂದ್ರ ಈ ರೀತಿಯಾಗಿ ಅಲ್ಲಿ ಆಡಳಿತ ಮಂಡಳಿಯಿಂದಲೇ ಒಂದು ಅಲ್ಲಿಯ ಚಿನ್ನವನ್ನು ಕಳ್ತನ ಮಾಡಿರೋದು ನಿಜಕ್ಕೂ ಸಾಕಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇರ್ತಕ್ಕಂಥದ್ದು. ಅಲ್ಲದೆ ಇದು ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಉದ್ಭವ ಆಗ್ತಾ ಇರ್ತಕ್ಕಂಥದ್ದು. ಸದ್ಯ SIT ಬಹಳ ತೀವ್ರಗತಿಯಲ್ಲಿ ತನಿಖೆಯನ್ನು ಒಂದು ಕಡೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಕೇರಳ ಹೈಕೋರ್ಟ್ ಏನಿದೆ, ಕೇರಳ ಹೈಕೋರ್ಟ್ ಕೂಡ ಈ ಒಂದು ಪ್ರಕರಣವನ್ನು ಅಷ್ಟೇ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಪ್ರತಿ ಬಾರಿಯೂ ವರದಿಯನ್ನು ತರಿಸ್ಕೊಳ್ತಾ ಇದೆ. 6 ವಾರಗಳಲ್ಲಿ ಈ ಒಂದು ತನಿಖೆಯನ್ನು ಸಂಪೂರ್ಣವಾಗಿ ಮುಗಿಸಬೇಕು ಅನ್ನೋ ಒಂದು ಟೈಮ್ ಲೈನನ್ನು ಕೂಡ SITಗೆ ನೀಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಏನು ಅಯ್ಯಪ್ಪನ ಭಕ್ತರ ಆಶಯಗಳಿಗೆ ಧಕ್ಕೆ ಆಗದಂತೆ ಈ SIT ಒಂದು ತನಿಖೆಯನ್ನು ಪೂರ್ಣಗೊಳಿಸಿ ಚಿನ್ನಾಭರಣ ಎಲ್ಲಿ ಹೋಯಿತು, ಏನಾಯಿತು, ಇದರಲ್ಲಿ ಯಾರೆಲ್ಲ ರೂವಾರಿಗಳು ಅನ್ನೋದನ್ನು ಕಂಡಿಡ್ತಾರೆ ಅಂತೇಳಿ ಅಯ್ಯಪ್ಪನ ಭಕ್ತರು ಸದ್ಯ ನಿರೀಕ್ಷಿಸ್ತಾ ಇರ್ತಕ್ಕಂಥದ್ದು. ಈ ಮಾಹಿತಿ ಇಷ್ಟವಾಗಿದ್ದರೆ ಈ ಕೂಡಲೇ Newsbit.liveನ್ನು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit.live.